Hello business owners, welcome back to our YouTube channel Bridging Bird. ಇದು ಕರ್ನಾಟಕದ ಬಿಸ್ನೆಸ್ ಓನರ್ಸ್ಗಳಿಗಾಗಿ, ವ್ಯಾಪಾರಸ್ಥರಿಗಾಗಿ ರಚಿತವಾದಂತಹ ಸಂಸ್ಥೆ. ಅಂಡ್ ಈ ಯೂಟ್ಯೂಬ್ ಚಾನಲ್ ಕೇವಲ ಬಿಸ್ನೆಸ್ ಓನರ್ಸ್ಗಳಿಗೆ ಅವರ ವ್ಯಾಪಾರವನ್ನ digital marketing ಮೂಲಕ ಅವರ ಕಸ್ಟಮರ್ಸ್ನ ಹೇಗೆ ರೀಚ್ ಆಗುವಂಥದ್ದು, ಗ್ರಾಹಕರನ್ನ ಹೇಗೆ ಪಡೆಯುವಂಥದ್ದು, ಲೀಡ್ ಜನರೇಷನ್ ಹೇಗೆ ಮಾಡುವಂಥದ್ದು ಅನ್ನೋ ವಿಚಾರವನ್ನ ಡಿಸ್ಕಸ್ ಮಾಡೋದಕ್ಕೋಸ್ಕರ ಸ್ಥಾಪಿತವಾದಂತಹ ಒಂದು ಸಂಸ್ಥೆ ಹಾಗೂ ಯೂಟ್ಯೂಬ್ ಚಾನಲ್. ಸೊ ನೀವೇನಾದರೂ ಈ ಚಾನಲ್ಗೆ ಹೊಸಬರಾಗಿದ್ರೆ ನಿಮಗೆ digital marketing ಬಗ್ಗೆ, ನಿಮ್ಮ ವ್ಯಾಪಾರಕ್ಕಾಗಿ ಕಸ್ಟಮರ್ಸ್ಗಳನ್ನ ಲೀಡ್ ಜನರೇಷನ್ಗಳನ್ನ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅನ್ನೋ ಹಂಗಿದ್ರೆ ಖಂಡಿತವಾಗ್ಲೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕೂಡ ಈ ಕೂಡಲೇ ಪ್ರೆಸ್ ಮಾಡಿ, ಸೊ that ನಿಮಗೆ ರೆಗ್ಯುಲರ್ ಆಗಿ ಇನ್ಫಾರ್ಮೇಶನ್ ಬರ್ತಾ ಹೋಗುತ್ತೆ. ಸೊ ಇವತ್ತು ನಾನು ಮಾತನಾಡೋದಕ್ಕೆ ಹೋಗ್ತಾ ಇರುವಂತಹ ವಿಷಯ, ನಾನು ಇವಾಗಲೇ ನಿಮ್ಮ ಹತ್ರ ಅಥವಾ ನಮ್ಮ ಟೀಮ್ ಕಡೆಯಿಂದ ಕಾಲ್ ಅರೇಂಜ್ ಮಾಡಿಸಿದ್ದೀನಿ, ಅಥವಾ ನಾನೇ ಕಾಲ್ ಮಾಡಿ ಖುದ್ದಾಗಿ ನಿಮ್ಮ ಜೊತೆ ಮಾತಾಡಿದ್ದೀನಿ. ಅಂಡ್ ನಿಮ್ಮ ಬಿಸ್ನೆಸ್ಗೆ ಬೇಕಾದಂತಹ ಮಾರ್ಕೆಟಿಂಗ್ ಸ್ಟ್ರಾಟಜೀಸ್ನ ಯಾವ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ digital marketing ಏನೋ ಸ್ಟೇಜಸ್ಗಳನ್ನ ಅಳವಡಿಸ್ಕೊಂಡು ನಿಮ್ಮ ಬಿಸ್ನೆಸ್ಗೆ ಅಥವಾ ನಿಮ್ಮ ವ್ಯಾಪಾರಕ್ಕೆ ಮಾರ್ಕೆಟಿಂಗ್ನ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಡಿಸ್ಕಷನ್ನ ನಾನು ಇವಾಗಲೇ ಮಾಡಿರ್ತೀನಿ. ಮಾಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಮ್ಮ ಟೀಮ್ ಕಡೆಯಿಂದ ನಿಮಗೆ ಖಂಡಿತವಾಗ್ಲೂ ಕಾಲ್ ಬರುತ್ತೆ, ಅಥವಾ ಖುದ್ದಾಗಿ ನಾನೇ ಕಾಲ್ ಮಾಡಿ ಡಿಸ್ಕಸ್ ಮಾಡ್ತೀನಿ. ಇವತ್ತು ಸರ್ಟನ್ ಏನೋ ಡಿಸ್ಕಷನ್ ಆದ್ಮೇಲೆ, ನಮ್ಮ ಕ್ಲೈಂಟ್ ಜೊತೆ ಡಿಸ್ಕಷನ್ ಆದ್ಮೇಲೆ, ಸೊ ನನಗೆ ಅರ್ಥ ಆಗಿರುವಂತದ್ದು ಕೆಲವೊಂದು ಬಿಸ್ನೆಸ್ ಓನರ್ಸ್ಗಳಿಗೆ digital marketing ನ ಯಾವೊಂದು ಹಂತದಿಂದ ಪ್ರಾರಂಭ ಮಾಡಬೇಕು ಅಥವಾ ನಿಮ್ಮ ಬಿಸ್ನೆಸ್ಗಳಿಗೆ ಯಾವೆಲ್ಲ digital marketing ಸೂಟ್ ಆಗುತ್ತೆ. Because digital marketing ಅಂದ್ರೆ it's like an ocean, ಅದೊಂದು ಸಮುದ್ರ, ಅದೊಂದು ಸರೋವರ ಅಂತ ಕರಿಬಹುದು. ಸೊ digital marketing ನಲ್ಲಿ ತುಂಬಾ ಸ್ಟೇಜಸ್ ಇದೆ, ತುಂಬಾ ಸ್ಟೆಪ್ಸ್ ಇದೆ, ತುಂಬಾ ಪ್ರಾಸೆಸ್ ಇದೆ ಅಂಡ್ ತುಂಬಾ ಟೈಪ್ಸ್ ಕೂಡ ಇದೆ. ಸೊ ಎಲ್ಲಾ ಟೈಪ್ಸ್ ಆಫ್ digital marketing ಎಲ್ಲಾ ಬಿಸ್ನೆಸ್ಗಳಿಗೆ ಅಳವಡಿಕೆ ಆಗಲ್ಲ. ಸೊ digital marketing ನ ಈ ಸದ್ಯದಲ್ಲಿ ಪ್ರಾರಂಭ ಮಾಡಬೇಕು ಅನ್ನೋರಿಗೆ ಸೊ ನಾನು ಕೆಲವೊಂದು ಟಿಪ್ಸ್ ಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಯಾವುದೇ ಕಂಪನಿ ಆಗಿರ್ಲಿ, ಯಾವುದೇ ಏನೋ ಬಿಸ್ನೆಸ್ ಆಗಿರ್ಲಿ, ಯಾವುದೇ ವ್ಯಾಪಾರ ಆಗಿರ್ಲಿ, ಇಂಡಸ್ಟ್ರಿ ಸೆಕ್ಟರ್ಸ್ ಆಗಿರ್ಲಿ, ಯಾರೇ ಆಗಿರ್ಲಿ, ತಮ್ಮ ಬಿಸ್ನೆಸ್ಗೆ digital marketing ನ ಪ್ರಾರಂಭ ಮಾಡಬೇಕು, ಪ್ರಾರಂಭದ ಆರಂಭಿಕ ಹಂತದಲ್ಲಿ ಇರುವಂತವರಿಗೆ the digital foundation ಅಂತ ಬರುತ್ತೆ. ಸೊ ಈ ಫೌಂಡೇಶನ್ ಇಲ್ಲದೆ ನೀವು ಯಾವುದೇ advance level of digital marketing ಆಗಿರ್ಬೋದು, ಲೀಡ್ ಜನರೇಷನ್ ಆಗಿರ್ಬೋದು, ಬ್ರ್ಯಾಂಡಿಂಗ್ ಆಗಿರ್ಬೋದು, ಅವೇರ್ನೆಸ್ ಆಗಿರ್ಬೋದು, ಪಬ್ಲಿಸಿಟಿ ಆಗಿರ್ಬೋದು, ಪ್ರಮೋಷನ್ ಆಗಿರ್ಬೋದು, ಇವ್ಯಾವುದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಈ ಡಿಜಿಟಲ್ ಫೌಂಡೇಶನ್ ಅಂತ ಏನ್ ಹೇಳ್ತಿದ್ದೀನಿ, ಇದನ್ನ ನೀವು ಪ್ರಾರಂಭ ಮಾಡಿದಾಗ ಮಾತ್ರ ನಿಮಗೆ ನೆಕ್ಸ್ಟ್ ಲೆವೆಲ್ ಆಫ್ ಮಾರ್ಕೆಟಿಂಗ್ ನ ಅವಶ್ಯಕತೆ ಇರುತ್ತೆ. I mean next level of marketing ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಡಿಜಿಟಲ್ ಫೌಂಡೇಶನ್ ಅಂದ್ರೆ ಏನು? ಫೌಂಡೇಶನ್ ಅಂದ್ರೆ ತಳಪಾಯ. ಡಿಜಿಟಲ್ ಅಂದ್ರೆ ಒಂದು ಬಿಸ್ನೆಸ್ಗೆ ಡಿಜಿಟಲೈಸ್ ಮಾಡೋದಕ್ಕೆ ಏನೆಲ್ಲ ತಳಪಾಯ ಬೇಕು ಅನ್ನುವಂಥದ್ದೇ ಡಿಜಿಟಲ್ ಫೌಂಡೇಶನ್. ಸೊ ತುಂಬಾ ಸಲ ಪ್ರಸ್ತಾಪ ಮಾಡಿರುವಂಥದ್ದು ನಾನು, ಯಾವುದೇ ಕಸ್ಟಮರ್ಸ್ ಆಗಿರಲಿ, ಯಾವುದೇ ಜನರಾಗಿರಲಿ, ಅವರ ಏರಿಯಾದಲ್ಲಿ ಅವರಿಗೆ ಬೇಕಾದಂತಹ ಪ್ರಾಡಕ್ಟ್ ಅನ್ನ ಯಾರು ಆ ಪ್ರಾಡಕ್ಟ್ ನಮಗೆ ಸಿಗತ್ತೆ ಅನ್ನೋದು ಅವ್ರ ಮಾರ್ಕೆಟ್ ಅಲ್ಲಿ ಗೊತ್ತಿಲ್ಲ ಅಂದ್ರೆ ಪ್ರಪ್ರಥಮವಾಗಿ ಸರ್ಚ್ ಮಾಡುವಂಥದ್ದು ಗೂಗಲ್ ಅಲ್ಲಿ. ಸೊ ನನಗೆ ಏನಾದರೂ ಒಂದು ಅವಶ್ಯಕತೆ ಇದ್ರೆ, ಟೇಕ್ ಅನ್ ಎಕ್ಸಾಂಪಲ್, ನನಗೆ ಬೆಂಗಳೂರಲ್ಲಿ ಡೆಂಟಿಸ್ಟ್ಗಳ ಅವಶ್ಯಕತೆ ಇದೆ. ಸೊ ನಾನು ಮಾಡುವಂಥದ್ದು best dentist available in JP Nagar, Jayanagar, Rajajinagar ಅಂತ ಮೆನ್ಷನ್ ಮಾಡಿ ಗೂಗಲ್ ಅಲ್ಲಿ ಸರ್ಚ್ ಮಾಡ್ತೀನಿ ಅಲ್ವಾ. The same way ನಮಗೆ ಅಥವಾ ನಿಮ್ಮ ಕಸ್ಟಮರ್ಸ್ಗೆ ನಿಮ್ಮ ಪ್ರಾಡಕ್ಟ್ ಬೇಕಾದಾಗ ಆ ಕೀವರ್ಡ್ನ ಹುಡುಕಿ ಸರ್ಚ್ ಮಾಡುವಂಥದ್ದು ಗೂಗಲ್ನಲ್ಲಿ. ಸೊ ಗೂಗಲ್ನಲ್ಲಿ ಸರ್ಚ್ ಮಾಡಿದಾಗ ನಿಮ್ಮ ಪ್ರಾಡಕ್ಟ್ ಕಾಣಿಸುತ್ತಾ? ಕಾಣಿಸಿರೋ ನಿಮ್ಮ ಜೊತೆ ನಿಮ್ಮ ಅಥವಾ ನಿಮ್ಮ ಬಿಸ್ನೆಸ್ ಕಾಣಿಸುತ್ತಾ, ನಿಮ್ಮ ಲೊಕೇಶನ್ ಕಾಣಿಸುತ್ತಾ, ಜೊತೆಗೆ ನಿಮ್ಮ ಕಾಂಪಿಟಿಟರ್ಸ್ ಬಿಸ್ನೆಸ್ ಮತ್ತೆ ಲೊಕೇಶನ್ ಕಾಣಿಸುತ್ತಾ, ಅಂಡ್ ಆ ಕಾಣಿಸೋ ಕಾಂಪಿಟಿಟರ್ಸ್ ಜೊತೆ ನಿಮ್ಮ ಬಿಸ್ನೆಸ್ ಟಾಪ್ ಲಿಸ್ಟ್ ಅಲ್ಲಿ ಕಾಣಿಸುತ್ತಾ? ಸೊ ನಿಮ್ಮ ಬಿಸ್ನೆಸ್ ಗೂಗಲ್ ಅಲ್ಲಿ ಕಾಣಿಸ್ಕೊಂಡಾಗಲೂ ಜನರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ ಅಥವಾ ನಿಮ್ಮನ್ನ ಹುಡ್ಕೊಂಡು ನಿಮ್ಮ ಆಫೀಸ್ಗೆ, ನಿಮ್ಮ ಶೋರೂಮ್ಗೆ, ನಿಮ್ಮ ಲೊಕೇಶನ್ಗೆ ಬಂದು ನಿಮ್ಮನ್ನ ಮೀಟ್ ಮಾಡ್ತಾರಾ ಅನ್ನುವಂಥದ್ದೇ ಡಿಜಿಟಲ್ ಫೌಂಡೇಶನ್ನ ಮೊದಲ ಹಂತ. ಸೊ ತುಂಬಾ ಜನ ಕೇಳ್ತಾರೆ, ಗೂಗಲ್ ಪ್ರೆಸೆನ್ಸ್ ಅಂದ್ರೆ ಜಸ್ಟ್ ಡಯಲ್ ಆಗಿರುತ್ತಾ, ಇಂಡಿಯಾ ಮಾರ್ಟ್ ಆಗಿರುತ್ತಾ? ನೋ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಜಸ್ಟ್ ಡಯಲ್ ಅಥವಾ ಇಂಡಿಯಾ ಮಾರ್ಟ್ ಆಗಿರ್ಬೋದು, they are not the digital marketing. Digital marketing ನಲ್ಲಿ ನೀವು ಬೇರೆ ಬಿಸ್ನೆಸ್, ಇವಾಗ ನೀವೇ ಜಸ್ಟ್ ಡಯಲ್ ನ ಕಾಂಟ್ಯಾಕ್ಟ್ ಮಾಡಿದ್ರು ಏನಾದ್ರು ಬೇಕು ಅಂತ, ಜಸ್ಟ್ ಡಯಲ್ ಅವ್ರು ಏನ್ ಮಾಡ್ತಾರೆ, certain group of business message contact information ನಿಮಗೆ ಕೊಡ್ತಾರೆ ಆಸ್ ಅ ಕಸ್ಟಮರ್. ಬಟ್ ಇಲ್ಲಿ ಗೂಗಲ್ ಅಲ್ಲಿ ನಿಮ್ಮ ಬಿಸ್ನೆಸ್ ಓನ್ ಆಗಿ ವಿತೌಟ್ ಎನಿ ಕಾಂಪಿಟಿಟರ್ಸ್ ಇಂಟರ್ಫಿಯರೆನ್ಸ್ ನೀವೇ ಓನ್ ಆಗಿ ಬ್ರ್ಯಾಂಡ್ ಆಗಿ ನಿಮ್ಮ ಕಸ್ಟಮರ್ಸ್ ಕಾಣಿಸ್ಕೊಳ್ಳುವಂಥದ್ದು digital marketing ಅಥವಾ ಡಿಜಿಟಲ್ ಫೌಂಡೇಶನ್ ನ ಮೊದಲ ಹಂತ ಗೂಗಲ್ ನ ಸಹಾಯದಿಂದ. ಇದನ್ನ ಗೂಗಲ್ my business ಅಂತ ಕರೀತಾರೆ. ಸೊ ನಾವೇನ್ ಮಾಡ್ತೀವಿ, ಯಾವುದೇ ಕಸ್ಟಮರ್ ಬಂದ್ಬಿಟ್ಟು ನಮ್ಮ ಹತ್ರ ಕ್ಲೈಂಟ್ಸ್ ಬಂದ್ಬಿಟ್ಟು ನಮ್ಮ ಬಿಸ್ನೆಸ್ ನ ಡಿಜಿಟಲೈಸ್ ಮಾಡಿ ಅಂತ ಅಂದಾಗ ನಾವು ಫಸ್ಟ್ ಗೂಗಲ್ ಅಲ್ಲಿ ಒಂದು ವೆರಿಫೈಡ್ ಬಿಸ್ನೆಸ್ ನ ಕ್ರಿಯೇಟ್ ಮಾಡಿ ಬಿಡ್ತೀವಿ ನಿಮ್ಮ ಬಿಸ್ನೆಸ್ ನೇಮ್ ಅಲ್ಲಿ. ಅವಾಗ ಏನಾಗತ್ತೆ, ನಿಮ್ಮ ಏರಿಯಾದಲ್ಲಿ take an example construction companies in Hubli ಅಂತ ಕೊಟ್ಟಾಗ ನಾವೇನ್ ಮಾಡ್ತೀವಿ, ಆ ಕಂಪನಿ ನೇಮ್ ಏನಿರುತ್ತೆ ಆ ಕಂಪನಿ ನೇಮ್ನ ಆಧಾರದ ಮೇಲೆ ಹುಬ್ಳಿ ಲೊಕೇಶನ್ ಅಲ್ಲಿ ಗೂಗಲ್ ಅಲ್ಲಿ ಒಂದು ಬಿಸ್ನೆಸ್ ಪ್ರೊಫೈಲ್ ನ, ವೆರಿಫೈಡ್ ಬಿಸ್ನೆಸ್ ಪ್ರೊಫೈಲ್ ನ ಕ್ರಿಯೇಟ್ ಮಾಡ್ತೀವಿ. ಸೊ that ಈ ಹುಬ್ಳಿ ಅನ್ನೋ ಪ್ರದೇಶದಲ್ಲಿ ಯಾರೇ the best construction companies in Hubli ಅಂತ ಕೊಟ್ಟಾಗ ಅಥವಾ ಯಾವುದೇ ಲೊಕೇಶನ್ ಅಂತ ಕೊಟ್ಟಾಗ ನೀವು ಕಸ್ಟಮರ್ಸ್ ನಮ್ಮ ಕ್ಲೈಂಟ್ ಆಗಿದ್ರೆ ನಿಮ್ಮ ಪ್ರೊಫೈಲ್ ಅಲ್ಲಿ ರಿಫ್ಲೆಕ್ಟ್ ಆಗಬೇಕು, ನಿಮ್ಮ ಅಡ್ರೆಸ್ ರಿಫ್ಲೆಕ್ಟ್ ಆಗಬೇಕು, ನಿಮ್ಮ ಕಾಂಟ್ಯಾಕ್ಟ್ ಇನ್ಫಾರ್ಮೇಶನ್ ರಿಫ್ಲೆಕ್ಟ್ ಆಗಬೇಕು. ಈ ಎಲ್ಲ ಆಪ್ಷನ್ ನ ಕ್ರಿಯೇಟ್ ಮಾಡಿ ಗೂಗಲ್ ಅಲ್ಲಿ ಕ್ರಿಯೇಟ್ ಮಾಡಿರೋದ್ರಿಂದ ನಿಮ್ಮ ಡಿಜಿಟಲ್ ಫೌಂಡೇಶನ್ ನ ಮೊದಲ ಹಂತ ಕಂಪ್ಲೀಟ್ ಆಗಿರುತ್ತೆ ಥ್ರೂ ಗೂಗಲ್ my business. ಇನ್ನು ಡಿಜಿಟಲ್ ಫೌಂಡೇಶನ್ ನ ಸೆಕೆಂಡ್ ಹಂತ ಅಂತ ಬಂದಾಗ ಇದನ್ನ ಸೋಷಿಯಲ್ ಮೀಡಿಯಾ ಅಂತ ಕರಿಬಹುದು. ಸೋಷಿಯಲ್ ಮೀಡಿಯಾ ಅಂದ ತಕ್ಷಣ ನಿಮ್ಮ ಮನಸ್ಸಿಗೆ ಬರೋದೇನು? Facebook, Instagram, YouTube, WhatsApp business, ಟ್ವಿಟರ್ ಅಥವಾ ಎಕ್ಸ್ ಅಂತ ಏನ್ ಕರಿತೀವಿ, ಕೋರಾ. ಸೊ ಹೇಳ್ತಾ ಹೋದ್ರೆ there are lot of platforms, LinkedIn. So ಇದೆಲ್ಲ ಪ್ಲಾಟ್ಫಾರ್ಮ್ಗಳನ್ನ ನೀವೇನಾದ್ರೂ ಯೂಸ್ ಮಾಡ್ತಿದ್ರೆ ಅಥವಾ ಹಾರ್ಡ್ಲಿ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ನ ಯೂಸ್ ಮಾಡಿರ್ತೀರಾ ಅಥವಾ ಯೂಟ್ಯೂಬ್ನ ಯೂಸ್ ಮಾಡಿರ್ತೀರಾ. ಸೊ ನಾವೆಲ್ಲ ಪರ್ಸನಲ್ ಲೆವೆಲ್ ಅಲ್ಲಿ ಯೂಸ್ ಮಾಡ್ತಿದ್ದಾಗ ನೀವೇನೋ ಫೇಸ್ಬುಕ್ ಅಲ್ಲಿ ಏನೋ ಒಂದು ರೀಲ್, I mean videos ನೋಡ್ತಿರ್ತೀರಾ, ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ನೋಡ್ತಾ ಇರ್ತೀರಾ, ಸ್ಟೋರೀಸ್ ನೋಡ್ತಾ ಇರ್ತೀರಾ, ಯೂಟ್ಯೂಬ್ ಅಲ್ಲಿ ಏನೋ ವಿಡಿಯೋ ವಾಚ್ ಮಾಡ್ತಾ ಇರ್ತೀರಾ, ಎಲ್ಲರೂ ಅಬ್ಸರ್ವ್ ಮಾಡಿರ್ತೀರಾ. ನೀವು ನೋಡುವಂತಹ ಸಂದರ್ಭದಲ್ಲಿ ನಿಮಗೆ ಕೆಲವೊಂದು ಸ್ಪಾನ್ಸರ್ಡ್ ಅಡ್ವರ್ಟೈಸ್ಮೆಂಟ್ಸ್ಗಳು ಕಾಣಿಸ್ಕೊಳ್ಳುತ್ತೆ, ಸ್ಪಾನ್ಸರ್ಡ್ ಅಡ್ವರ್ಟೈಸ್ಮೆಂಟ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಅಂಡ್ ಟ್ರಸ್ಟ್ ಮೀ, ಆ ಅಡ್ವರ್ಟೈಸ್ಮೆಂಟ್ಸ್ಗಳು ನಿಮ್ಮ ಪರ್ಸನಲ್ ಇಂಟ್ರೆಸ್ಟ್ನ ಆಧಾರದ ಮೇಲೆ ನಿಮಗೆ ಕಾಣಿಸ್ಕೊಳ್ಳುವಂಥದ್ದು. So this is digitally social media marketing ಅಂತ ಕರಿತೀವಿ ಅಥವಾ ಇದನ್ನ ಟಾರ್ಗೆಟ್ ಬೇಸ್ಡ್ ಮಾರ್ಕೆಟಿಂಗ್ ಅಂತ ಕರಿತೀವಿ. ಇಲ್ಲಿ ಏನಾಗತ್ತೆ, ನೀವು ಸೋಷಿಯಲ್ ಮೀಡಿಯಾ ನೋಡ್ತಿದ್ದಾಗ ನಿಮಗೆ ಅಡ್ವರ್ಟೈಸ್ಮೆಂಟ್ ಕಾಣಿಸಿದಾಗ ನಿಮ್ಮ ಇಂಟ್ರೆಸ್ಟ್ನ ಟಾರ್ಗೆಟ್ ಮಾಡಿ ಆ ಪರ್ಟಿಕ್ಯುಲರ್ ಬಿಸ್ನೆಸ್ ಅವರು ಅಡ್ವರ್ಟೈಸ್ಮೆಂಟ್ನ ರನ್ ಮಾಡಿರುವಂತದ್ದು. ಇವಾಗ ಶಿಫ್ಟ್ the concept ಏನು ಅಂದ್ರೆ, ನಿಮ್ಮ ಬಿಸ್ನೆಸ್ ಅನ್ನ, ನಿಮ್ಮ ಪ್ರಾಡಕ್ಟ್ ಅನ್ನ ಈ ರೀತಿ ನಿಮ್ಮ ಕಸ್ಟಮರ್ಸ್ನ ಇಂಟ್ರೆಸ್ಟ್ನ ಆಧಾರದ ಮೇಲೆ ಟಾರ್ಗೆಟ್ ಮಾಡೋದಕ್ಕೆ ಸಾಧ್ಯನಾ? ಪ್ರಪಂಚದಲ್ಲಿ ಕೋಟ್ಯಾಂತರ ಮಂದಿ ಫೇಸ್ಬುಕ್ ಅನ್ನ ಯೂಸ್ ಮಾಡ್ತಿರುವಂತದ್ದು. ಕರ್ನಾಟಕದಲ್ಲಿ ಲಕ್ಷಾಂತರ ಮಂದಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಅನ್ನುವಂತಹ ಪ್ಲಾಟ್ಫಾರ್ಮ್ಗಳನ್ನ ಯೂಸ್ ಮಾಡ್ತಿರುವಂತದ್ದು. ಹಾಗೆ ನಿಮ್ಮ ಏರಿಯಾದಲ್ಲಿ ಸಾವಿರಾರು ಲಕ್ಷಾಂತರ ಮಂದಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಕೌಂಟ್ಗಳನ್ನ ಯೂಸ್ ಮಾಡ್ತಿರುವಂತದ್ದು, ಯೂಟ್ಯೂಬ್ಗಳನ್ನ ಯೂಸ್ ಮಾಡ್ತಿರುವಂತದ್ದು. ಸೊ ನಿಮ್ಮ ಕಸ್ಟಮರ್ಸ್ ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ. ಆ ಮೊಬೈಲಲ್ಲೇ ನಿಮ್ಮ ಪ್ರಾಡಕ್ಟ್ನ ಇನ್ಫಾರ್ಮೇಶನ್ ತೋರಿಸೋದಕ್ಕಿಂತ ದೊಡ್ಡ ಮಟ್ಟದ ಮಾರ್ಕೆಟಿಂಗ್ನ ಅವಶ್ಯಕತೆ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಜಗತ್ತು digital marketing ನತ್ತ ಏನಕ್ಕೆ ಮುಖ ಮಾಡಿ ನಿಂತಿದೆ ಅಂತ ಹೇಳಿದ್ರೆ, ಇಲ್ಲಿ ಈ digital marketing ಪ್ಲಾಟ್ಫಾರ್ಮ್ ನಲ್ಲಿ ಅವರ ಕಸ್ಟಮರ್ಸ್ ಯಾರು ಅಂತವರನ್ನ ಟಾರ್ಗೆಟ್ ಮಾಡಿ ತಮ್ಮ ಪ್ರಾಡಕ್ಟ್ ನ ಮಾರ್ಕೆಟಿಂಗ್ ಮಾಡೋ ಸಾಧ್ಯತೆ ಇರೋದ್ರಿಂದ, ಹಾಗೆ ತುಂಬಾ ಕಡಿಮೆ ವೆಚ್ಚದ, I mean low expenses ಅಲ್ಲಿ ಮಾರ್ಕೆಟಿಂಗ್ ಮಾಡೋ ಸಾಧ್ಯತೆ ಇರೋದ್ರಿಂದ, rate of returns, rate of investment ಅಥವಾ ರೇಟ್ ಆಫ್ ರಿಟರ್ನ್ಸ್ ಜಾಸ್ತಿ ಇರೋದ್ರಿಂದ, return on investment ಜಾಸ್ತಿ ಇರೋದ್ರಿಂದ, ಸೊ ಡಿಜಿಟಲ್ ಪ್ರಪಂಚ ಏನ್ ಮಾಡಿದೆ, digital marketing ನತ್ತ ಮುಖ ಮಾಡಿ ನಿಂತಿದೆ. ಅಂಡ್ ಸೋಷಿಯಲ್ ಮೀಡಿಯಾಗಳ ಮೂಲಕ ತನ್ನ ಪ್ರಾಡಕ್ಟ್ ನ ಮಾರ್ಕೆಟಿಂಗ್ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿರುವಂತದ್ದು, ಹಾಗೆ ಮಾಡ್ತಾ ಇರುವಂತದ್ದು. ಸೊ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಜೆಷನ್ ಕೊಡುವಂಥದ್ದು ಏನು ಅಂತ ಇದ್ರೆ, ನಿಮ್ಮ ಬಿಸ್ನೆಸ್ಗೆ ನೀವು digital marketing ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಹೊಂದಿದ್ರೆ ಎಲ್ಲಿಂದ ಪ್ರಾರಂಭ ಮಾಡೋದು? Digital Foundation ಇಂದ ಪ್ರಾರಂಭ ಮಾಡಬೇಕು. ಗೂಗಲ್ ಅಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಬೇಕು. ಅದಾದ್ಮೇಲೆ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಕೋರಾ ಆಗಿರ್ಬೋದು, ಪಿಂಟ್ರೆಸ್ಟ್ ಆಗಿರ್ಬೋದು, ಲಿಂಕ್ಡ್ಇನ್ ಆಗಿರ್ಬೋದು, ಇದೆಲ್ಲ ಪ್ಲಾಟ್ಫಾರ್ಮ್ಗಳಲ್ಲಿ ನಿಮಗೆ ಯಾವೆಲ್ಲ ಪ್ಲಾಟ್ಫಾರ್ಮ್ ಯೂಸ್ ಆಗತ್ತೆ ಅವೆಲ್ಲ ಪ್ಲಾಟ್ಫಾರ್ಮ್ಗಳಲ್ಲಿ ನಿಮ್ಮ ಬಿಸ್ನೆಸ್ ಅಫಿಷಿಯಲ್ ಪೇಜಸ್ಗಳನ್ನ ಕ್ರಿಯೇಟ್ ಮಾಡುವಂಥದ್ದು. ಸೊ ಇದು ಡಿಜಿಟಲ್ ಫೌಂಡೇಶನ್ನ ಎರಡನೇ ಹಂತ. ಗೂಗಲ್ ಆಯ್ತು, ಈಗ social media account creation. So ಏನಕ್ಕೆ ಈ ಡಿಜಿಟಲ್ ಫೌಂಡೇಶನ್ನ ಅಗತ್ಯತೆ ಇದೆ ಅಂತ ಅಂದ್ರೆ, ನಾನು ಇವಾಗಲೇ ಹೇಳಿದ್ದೀನಿ, ನಿಮ್ಮ ಬಿಸ್ನೆಸ್ಗೆ digital marketing ಮೂಲಕ ಅತ್ಯಾಧುನಿಕ ಅಥವಾ ಅಡ್ವಾನ್ಸ್ಡ್ ಲೆವೆಲ್ ಆಫ್ ಮಾರ್ಕೆಟಿಂಗ್ ನ ಮಾಡಬೇಕು, ಕಸ್ಟಮರ್ ಬೇಸ್ ನ ಇನ್ಕ್ರೀಸ್ ಮಾಡಬೇಕು, ಲೀಡ್ ಜನರೇಷನ್ ಮಾಡ್ಕೋಬೇಕು, ಎನ್ಕ್ವೈರೀಸ್ ಗಳನ್ನ ಪಡಿಬೇಕು ನಿಮ್ಮ ಬಿಸ್ನೆಸ್ಗೆ, ಕಸ್ಟಮರ್ ವಿಸಿಟ್ ಗಳನ್ನ ಪಡಿಬೇಕು ನಿಮ್ಮ ಬಿಸ್ನೆಸ್ ಆಫೀಸಸ್ಗೆ ಅಥವಾ ಶೋರೂಮ್ಗಳಿಗೆ ಅಂತ ಆದಾಗ ಈ digital foundation is must and should. So digital foundation ಅಲ್ಲಿ ನನಗೆ ತುಂಬಾ ಜನ ಕ್ಲೈಂಟ್ಸ್ ಹೇಳುವಂಥದ್ದು, ನಾವು ಕಾಲ್ ಮಾಡಿದಾಗ, ಶಿವರಾಜ್ ನನ್ನ ಹತ್ರ ಆಲ್ರೆಡಿ ಫೇಸ್ಬುಕ್ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಅಫ್ಕೋರ್ಸ್ ಅದು ದೊಡ್ಡ ಮ್ಯಾಟರ್ ಅಲ್ಲ, ಯಾರು ಬೇಕಾದರೂ ಕ್ರಿಯೇಟ್ ಮಾಡಬಹುದು. But is it optimised? ನಿಮ್ಮ ಪೇಜ್ ಆಪ್ಟಿಮೈಸ್ ಆಗಿದೆಯಾ? Is it a professional page? It is a business page ಅಥವಾ ಪರ್ಸನಲ್ ಪೇಜ್? ಅಥವಾ ನೀವು ಕ್ರಿಯೇಟ್ ಮಾಡಿರೋ ಪೇಜಸ್ ಇಂದ ನಿಮಗೆ ಏನಾದರೂ ರೆಸ್ಪಾನ್ಸ್ ಬರ್ತಿದ್ಯಾ? ನಿಮ್ಮ ಕಸ್ಟಮರ್ಸ್ ಅಟ್ಲೀಸ್ಟ್ ಅದನ್ನ ನೋಡ್ತಾ ಇದ್ದೀರಾ? ಇಲ್ಲ. So 90% of business owners ಹೇಳುವಂಥದ್ದು ಇಲ್ಲ, ನನ್ನ ಹತ್ರ ಪೇಜ್ ಇದೆ, ಅದ್ರ ಪಾಡಿಗೆ ಅದು ಹಾಗೆ ಇದೆ, ಏನ್ ಮಾಡ್ತಿದೆ ಸರ್, ಅದರಿಂದ ನನಗೆ ಏನು ಯೂಸ್ ಇಲ್ಲ, ಹಂಗಾಗಿ ನಾನು ಹಾಗೆ ಇಟ್ಟಿದ್ದೀನಿ. ಇಲ್ಲ, your business social media page should speak on behalf of you. ಅಂದ್ರೆ ಈ ಎಲ್ಲ ಬಿಸ್ನೆಸ್ ಪೇಜ್ಗಳು ನಿಮ್ಮ ಪರವಾಗಿ ನಿಮ್ಮ ಬಿಸ್ನೆಸ್ ಬಗ್ಗೆ, ನಿಮ್ಮ ವ್ಯಾಪಾರದ ಬಗ್ಗೆ ಮಾತನಾಡಬೇಕು. ಜನರಿಗೆ ಟೈಮ್ ಇಲ್ಲ, ನಿಮ್ಮ ಕಸ್ಟಮರ್ಸ್ಗೆ ಟೈಮ್ ಇಲ್ಲ. ನಿಮ್ಮ ಪ್ಲೇಸಿಗೆ ಬಂದು ನೀವು ಏನ್ ಮಾಡ್ತಿದ್ದೀರಾ, ನಿಮ್ಮ ಪ್ರಾಡಕ್ಟ್ ಏನು, ನಿಮ್ಮ ಪ್ರಾಡಕ್ಟ್ ಇಂದ ಏನ್ ಯೂಸಸ್ ಇದೆ, ಏನ್ ಡಿಸ್ಅಡ್ವಾಂಟೇಜಸ್ ಇದೆ, ಅಥವಾ ನಿಮ್ಮ ಕಸ್ಟಮರ್ಸ್ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಏನ್ ಮಾತನಾಡ್ತಾ ಇದ್ದಾರೆ, ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಪ್ಲೇಸ್ಗೆ ಬಂದು ಅರ್ಥ ಮಾಡ್ಕೊಳ್ಳಿಕ್ಕೆ ಜನರಿಗೆ ಅರ್ಥ ಇಲ್ಲ, ಜನರಿಗೆ ಟೈಮ್ ಇಲ್ಲ. ಎವ್ರಿಬಡಿ ವಾಂಟ್ಸ್ ಅವರ ಮೊಬೈಲಲ್ಲಿ ಏನಿದೆ ಆ ಮೊಬೈಲ್ ಡಿಸ್ಪ್ಲೇನಲ್ಲಿ, ಆ ಶಾರ್ಟ್ ಡಿಸ್ಪ್ಲೇನಲ್ಲೇ 5, 5.5 ಇಂಚಸ್ ಏನಿರುತ್ತೆ ಆ ಡಿಸ್ಪ್ಲೇನಲ್ಲೇ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಇನ್ಫಾರ್ಮೇಶನ್ ನ ತಿಳ್ಕೊಳ್ಳೋದಕ್ಕೆ ಇಷ್ಟ ಬೀಳ್ತಾರೆ. ಹಾಗಿರುವಾಗ why don't you make use of it? ತುಂಬಾ ಜನ ಹೇಳುವಂಥದ್ದು ನನಗೆ ಗೊತ್ತಿಲ್ಲ ಹೆಂಗ್ ಮಾಡೋದು. ನಾವಿದ್ದೀವಿ ನಿಮ್ ಪರವಾಗಿ, ನಾವ್ ಅದನ್ನ ಮಾಡ್ಕೊಡ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ. ಜಸ್ಟ್ ಡಿಜಿಟಲ್ ಫೌಂಡೇಶನ್ ಮಾಡ್ಕೊಂಡಾಗ ಏನ್ ಮಾಡ್ತೀವಿ, ನಿಮ್ಮ ಡಿಜಿಟಲ್ ಫೌಂಡೇಶನ್ ಅಲ್ಲಿ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ನ ಕ್ರಿಯೇಟ್ ಮಾಡಿ, ಬಾಸ್ ನಿಮ್ಮ ಹತ್ರ ಕಾಲ್ ಮಾಡಿ ನೀವ್ ಏನ್ ಮಾಡ್ತಿದ್ದೀರಾ, ನಿಮ್ ಕೆಲಸ ಏನು, ನಿಮ್ ಪ್ರಾಡಕ್ಟ್ ಏನು, ನಿಮ್ ಕಸ್ಟಮರ್ಸ್ ಯಾರು, ಅವ್ರದೆಲ್ಲ ಇನ್ಫಾರ್ಮೇಶನ್ ನ ಕಲೆಕ್ಟ್ ಮಾಡಿ ನಿಮ್ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಬರ್ತೀವಿ. ಇದನ್ನ ಆಪ್ಟಿಮೈಸೇಷನ್ ಅಂತ ಕರಿಬಹುದು ಅಥವಾ ಸ್ಟೆಬಿಲೈಸ್ಡ್ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಅಂತಾನೂ ಕರಿಬಹುದು. ಏನು ಸ್ಟೆಬಿಲೈಸ್ಡ್ ಅಂದ್ರೆ ಸೋಷಿಯಲ್ ಮೀಡಿಯಾ ಅಕೌಂಟ್ ಇದೆ, ಬಟ್ ಅದ್ರ ಒಳಗಡೆನೂ ತುಂಬಾ ಇನ್ಫಾರ್ಮೇಶನ್ ಇದೆ. ರೀಸೆಂಟ್ ಆಗಿ ಒಬ್ಬರು ಕ್ಲೈಂಟ್ಸ್ ಗಳಿಗೆ ಒಂದು ಕನ್ಸ್ಟ್ರಕ್ಷನ್ ಕಂಪನಿಗೆ ನಾವು ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ವಿ. Simple as that, as simple. ಏನು ಅಂದ್ರೆ ಅವ್ರ ಒಂದು project social media account create ಮಾಡಿದ್ವಿ. ಅವ್ರೇನ್ ಮಾಡ್ತಾರೆ, ಒಂದು ತಿಂಗಳಲ್ಲಿ ಅವ್ರು ಎಷ್ಟು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ತಾರೆ ಅದೆಲ್ಲದರ ಹಾರ್ಡ್ಲಿ ಒಂದು 100 to 200 ಫೋಟೋಸ್ನ ನಮಗೆ ಕಳಿಸ್ತಾರೆ.
Including certain videos. ಆ ಫೋಟೋಸ್ಗಳನ್ನ ಎಡಿಟ್ ಮಾಡಿ, ಕಸ್ಟಮೈಸ್ಡ್ ಮಾಡಿ, ವಿತ್ ಪ್ರಾಪರ್ ಡಿಸ್ಕ್ರಿಪ್ಷನ್ ಇನ್ಫಾರ್ಮೇಶನ್, ನೀವು ಏನ್ ಮಾಡ್ತೀರಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀವಿ. ಬಂದಿರೋ ವಿಡಿಯೋಸ್ಗಳನ್ನ ಕಟ್ ಮಾಡಿ, ಅದನ್ನ ಒಂದು ರೀಲ್ಸ್ ಕ್ರಿಯೇಟ್ ಮಾಡಿ, ಅದಕ್ಕೆ ಡಿಸ್ಕ್ರಿಪ್ಷನ್ ಹಾಕಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿ will upload. ಏನಕ್ಕೆ? ನಾಳೆ ದಿನ ನಿಮ್ಮ ಪ್ರೊಫೈಲ್ನ ನೋಡಿದವರು, ಓಕೆ, ಇವ್ರು ಇಷ್ಟು ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ, let me contact them ಅಂತ ಹೇಳ್ಬಿಟ್ಟು ಕಸ್ಟಮರ್ಸ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. So this is the beauty of digital marketing ಅಲ್ವಾ? ನಾನು ಆಲ್ರೆಡಿ ಹೇಳಿದ್ದೀನಿ, ನಿಮ್ಮ social media account should talk on behalf of you. ನಿಮ್ಮ ಪರವಾಗಿ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಏನೇ ಸೋಷಿಯಲ್ ಪ್ರೆಸೆನ್ಸ್, ಗೂಗಲ್ ಪ್ರೆಸೆನ್ಸ್ ಆಗಿರ್ಬೋದು, ಅಥವಾ ನಿಮ್ಮ ವೆಬ್ಸೈಟ್ ಆಗಿರ್ಬೋದು, ನಿಮ್ಮ ಪರವಾಗಿ ಮಾತನಾಡಬೇಕು. And it can happen only through digital media. So ಮುಂಚೆ ಎಲ್ಲ ಏನ್ ಮಾಡ್ತಾ ಇದ್ರು? ಊರುಗಳಲ್ಲಿ ದೊಡ್ಡದಾಗಿ ಬೋರ್ಡ್ಸ್ ಹಾಕ್ತಾ ಇದ್ರು, ಹೋರ್ಡಿಂಗ್ಸ್ ಹಾಕ್ತಾ ಇದ್ರು, ಪಾಂಪ್ಲೆಟ್ಸ್ ಹಂಚ್ತಾ ಇದ್ರು, ನ್ಯೂಸ್ ಪೇಪರ್ ಅಲ್ಲಿ ಆಡ್ಸ್ ಕೊಡ್ತಾ ಇದ್ರು. ಎಷ್ಟು ಜನ ನೋಡ್ತಾರೆ? ನೋಡಿದ್ರು it's not. C, ನೀವೆಲ್ಲ ನಮ್ಮ ಅಡ್ವರ್ಟೈಸ್ಮೆಂಟ್ ನ ನೋಡ್ಬಿಟ್ಟು ನಮಗೆ ಕನೆಕ್ಟ್ ಆಗಿರುವಂತದ್ದು ಅಲ್ವಾ? ಫೇಸ್ಬುಕ್ ಅಲ್ಲಿ ಏನೋ ಸ್ಕ್ರೋಲ್ ಮಾಡ್ತಾ ಇದ್ರಿ, ಇನ್ಸ್ಟಾಗ್ರಾಮ್ ಅಲ್ಲಿ ಏನೋ ಸ್ಕ್ರೋಲ್ ಮಾಡ್ತಾ ಇದ್ರಿ, ಯೂಟ್ಯೂಬ್ ಅಲ್ಲಿ ಏನೋ ಆಡ್ಸ್ ಏನೋ ವಿಡಿಯೋ ನೋಡ್ತಾ ಇದ್ರಿ, ಸಡನ್ ಆಗಿ ನಮ್ಮ ಪೋಸ್ಟರ್ ಕಾಣಿಸ್ತು, ಕ್ಲಿಕ್ ಮಾಡಿದ್ರಿ, ಒಂದು ಫಾರ್ಮ್ ಫಿಲ್ ಮಾಡಿದ್ರಿ, and you are here, you are talking to me ಅಲ್ವಾ? ಸೊ ನಮ್ಮ ಆಡ್ ಅಡ್ವರ್ಟೈಸ್ಮೆಂಟ್ ಎಲ್ರಿಗೂ ಕಾಣಿಸ್ಕೊಳ್ಳೋದಿಲ್ಲ ಬಾಸ್, ಎಲ್ರಿಗೂ ಕಾಣಿಸ್ಕೊಳ್ಳೋದು. ಒಂದು ವಾರದಲ್ಲಿ ನನಗೆ 500 ಲೀಡ್ಸ್ ಬರುತ್ತೆ, and all are the good hearted business owners, ಎಲ್ಲರೂ ಬಿಸ್ನೆಸ್ ಓನರ್ಸ್. ಸೊ ಅಲ್ಲಿ ಟಾರ್ಗೆಟ್ ಬೇಸ್ಡ್ ಮಾರ್ಕೆಟಿಂಗ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಆಡ್ ಜನರೇಟ್ ಮಾಡಿದಾಗ ನಾವು ಫೇಸ್ಬುಕ್ಗೆ ಇಷ್ಟು ಅಮೌಂಟ್ ಪೇ ಮಾಡಿ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀವಿ, my dear Facebook, ನಮ್ಮ ಪೋಸ್ಟರ್ ಅನ್ನ, ನನ್ನ ಆಡ್ ಅನ್ನ ನೀನು ಬಿಸ್ನೆಸ್ ಓನರ್ಸ್ ಗಳಿಗೆ ಮಾತ್ರ ತೋರಿಸ್ಬೇಕು, ಯಾರು ಪ್ರೊಪರೇಟರ್ಸ್ ಇದ್ದಾರೆ ಅವ್ರಿಗೆ ತೋರಿಸ್ಬೇಕು, ಯಾರು ಸೆಲ್ಫ್ ಎಂಪ್ಲಾಯ್ಡ್ ಇದ್ದಾರೆ ಅವ್ರಿಗೆ ತೋರಿಸ್ಬೇಕು, ಯಾರು ಆಂಟರ್ಪ್ರಿನರ್ಸ್ ಇದ್ದಾರೆ ಅವ್ರಿಗೆ ತೋರಿಸ್ಬೇಕು, ಯಾರು ಓನ್ ಬಿಸ್ನೆಸ್ ಓನರ್ಸ್ ಇದ್ದಾರೆ ಅವ್ರಿಗೆ ತೋರಿಸ್ಬೇಕು. See, Facebook is filled with database. Database ಅಂದ್ರೆ ಏನು? ಇನ್ಫಾರ್ಮೇಶನ್. ಫೇಸ್ಬುಕ್ಗೆ ಗೊತ್ತು ಯಾರು ಬಿಸ್ನೆಸ್ ಓನರ್ಸ್ ಇದ್ದಾರೆ, ಯಾರು ಟೀಚರ್ಸ್ ಇದ್ದಾರೆ, ಯಾರು ಡೆಂಟಿಸ್ಟ್ ಇದ್ದಾರೆ, ಯಾರು ಡೇಟ್ ಆಫ್ ಬರ್ತ್ ಯಾವಾಗ, ಯಾರು ಆನಿವರ್ಸರಿ ಯಾವಾಗ, ಯಾರು ಯಾವ್ದನ್ನ ಜಾಸ್ತಿ ಇಂಟ್ರೆಸ್ಟ್ ಪಡ್ತಾರೆ, ಯಾರು ಯಾವ್ದನ್ನ ಜಾಸ್ತಿ ಲೈಕ್ ಮಾಡ್ತಾರೆ, ಯಾರು ಜಾಬ್ ಸರ್ಚ್ ಮಾಡ್ತಾ ಇದ್ದಾರೆ, ಯಾರು ಲೋನ್ಸ್ ನ ಹುಡುಕ್ತಾ ಇದ್ದಾರೆ, ಯಾರು ಕನ್ಸ್ಟ್ರಕ್ಷನ್ಸ್ ಬಿಸ್ನೆಸ್ ನ ಹುಡುಕ್ತಾ ಇದ್ದಾರೆ, ಯಾರು ಬ್ಯೂಟಿ ಪಾರ್ಲರ್ ನ ಹುಡುಕ್ತಾ ಇದ್ದಾರೆ, ಯಾರು ಬ್ಯೂಟಿಷಿಯನ್ಸ್ ನ ಹುಡುಕ್ತಾ ಇದ್ದಾರೆ, ಯಾರು ಡಾಗ್ ಕೇರ್, ಪೆಟ್ ಕೇರ್ ನ ಹುಡುಕ್ತಾ ಇದ್ದಾರೆ. ಇದೆಲ್ಲ ಇನ್ಫಾರ್ಮೇಶನ್ ಫೇಸ್ಬುಕ್ ಹತ್ರ ಇದೆ. ಇವಾಗ Facebook one of the richest company ಆಗಿರೋದು ನಮಗೆಲ್ಲ ಫ್ರೀ ಕಾಂಟೆಂಟ್ ಕೊಟ್ಟಿ ಅಲ್ಲ, free information, free video bytes ಕೊಟ್ಟಿ ಅಲ್ಲ. Facebook one of the richest, Mark Zuckerberg is one of the richest person ಆಗಿರೋದು based on the data it has collected. Facebook ಅಲ್ಲಿ ಡೇಟಾ ಇದೆ, ಅಂಡ್ ನಾವು ಆಸ್ the business owners ಆ ಡೇಟಾಗಳಿಂದ ಇನ್ಫಾರ್ಮೇಶನ್ ಪ್ರೊವೈಡ್, ಆ ಡೇಟಾದಲ್ಲಿ ನಮ್ಮ ಕಸ್ಟಮರ್ಸ್ ಯಾರಿದ್ದಾರೆ ಅವರನ್ನ ಹುಡುಕ್ಬೋದು. ನೀವು ಎಲ್ಲೋ ಮಾರ್ಕೆಟಿಗೆ ಹುಡುಕಕ್ಕಾಗೋದಿಲ್ಲ, offline marketing, but online market ಅಲ್ಲಿ ಖಂಡಿತವಾಗ್ಲೂ ಹುಡುಕ್ಬೋದು. ಅದಕ್ಕೆ ಇದನ್ನ ಮಾರ್ಕೆಟ್ ಪ್ಲೇಸ್ ಅಂತ ಕರೆಯೋದು.
ಅರ್ಥ ಮಾಡ್ಕೊಳ್ಳಿ importance. So Facebook is filled with database. So ಹಂಗಾಗಿ ನಾವು ರೈಟ್ ಪೀಪಲ್ನ ಟಾರ್ಗೆಟ್ ಮಾಡುವಂಥದ್ದು ಈಸಿ. ಸೊ ನಮಗೆ ಯಾವುದೇ ಎನ್ಕ್ವೈರಿ ಯಾವುದೇ ಟೀಚರ್ಸ್ ಕಡೆಯಿಂದ ಬರಲ್ಲ, ಸ್ಟೂಡೆಂಟ್ಸ್ ಕಡೆಯಿಂದ ಬರಲ್ಲ, ಅಥವಾ ಇನ್ಯಾವುದೋ ಪ್ರೊಫೈಲ್ಸ್ ಇಂದ ಬರಲ್ಲ. ಯಾವುದೋ ಸಾಫ್ಟ್ವೇರ್ ಇಂಜಿನಿಯರ್ಸ್ ಕಾಲ್ ಮಾಡಿಬಿಟ್ಟು ನಾನು social media marketing ಮಾಡಬೇಕು ಅಂತ ಹೇಳಲ್ಲ, because ನಮಗೆ ಅವಶ್ಯಕತೆ ಇಲ್ಲ. Social media software engineer is a job holder ಅಲ್ಲ, ಅವರೊಬ್ಬ ಜಾಬ್ ಹೋಲ್ಡರ್, ಅವರಿಗೆ ನಮಗೆ ಯಾವುದೇ ಸಂಬಂಧ ಇಲ್ಲ. ನಮಗೆ ಬೇಕಾಗಿರುವಂಥದ್ದು ಯಾರು? You guys, business owners. ನಾವು ನಿಮ್ಮ ಬಿಸ್ನೆಸ್ನ digital marketing help ಮಾಡ್ಕೊಡ್ತೀವಿ, ನೀವು ನಮ್ಮ ಕಡೆಯಿಂದ digital marketing ಸರ್ವಿಸಸ್ನ ಪಡಿಬಹುದು. ಸೊ ನೀವು ನಾವು ಹೇಗೆ ಕನೆಕ್ಟ್ ಆದ್ವಿ? Through Facebook, through Google, through YouTube, etcetera. So the same way ನಮಗೆ ಹೇಗೆ ನಮ್ಮ ಕಸ್ಟಮರ್ ಆಗಿರೋ ನಿಮ್ಮನ್ನ ಫೇಸ್ಬುಕ್ ಅಲ್ಲಿ ಕನೆಕ್ಟ್ ಆಗೋ ಸ್ಕಿಲ್ಸ್ ಗೊತ್ತಿದೆಯೋ, the same way ನಿಮ್ಮನ್ನ ನಿಮ್ಮ ಕಸ್ಟಮರ್ಸ್ಗೆ ಕನೆಕ್ಟ್ ಮಾಡುವಂತಹ ಸ್ಕಿಲ್ಸ್ ಕೂಡ ನಮಗೆ ಗೊತ್ತು. We are capable of doing that. But ಇಲ್ಲಿ ಆಸ್ the business owners ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಈ Digital Foundation ಮಾಡೋದ್ರಿಂದ ಅಥವಾ ಡಿಜಿಟಲ್ ಅಕೌಂಟ್ ಸೆಟಪ್ನ ಮಾಡೋದ್ರಿಂದ, digital advertisement, social media advertisement ನ ನಿಮ್ಮ ಬಿಸ್ನೆಸ್ಗಳಿಗೆ ಮಾಡೋದ್ರಿಂದ ನಿಮಗೆ ಆಗುವಂತಹ ಲಾಭಗಳು ಏನು? ಒಂದು, you can connect to the right people. ಅಂದ್ರೆ ನಿಮ್ಮ ಕಸ್ಟಮರ್ಸ್ ಯಾರು ಅವರನ್ನ ಕನೆಕ್ಟ್ ಮಾಡಬಹುದು, ಅವರನ್ನ ಅವರ ಇನ್ಫಾರ್ಮೇಶನ್ ನ ಪಡಿಬಹುದು. ಎರಡನೇದು ಲೊಕೇಶನ್ ಬೇಸ್ಡ್ ಟಾರ್ಗೆಟಿಂಗ್. ನಿಮ್ಮ ಲೊಕೇಶನ್, ನೀವು ಯಾವ ಲೊಕೇಶನ್ ಅಲ್ಲಿ ನಿಮ್ಮ ಪ್ರಾಡಕ್ಟ್ ನ ಸೇಲ್ ಮಾಡ್ತಿದ್ದೀರಾ, ಯಾವ ಲೊಕೇಶನ್ ಅಲ್ಲಿ ನಿಮ್ಮ ಸರ್ವಿಸ್ ನ ಸೇಲ್ ಮಾಡ್ತಿದ್ದೀರಾ, ಆ ಲೊಕೇಶನ್ ಬೇಸ್ಡ್ ಟಾರ್ಗೆಟಿಂಗ್ ಮಾಡಬಹುದು. ಏಜ್ ಬೇಸ್ಡ್ ಟಾರ್ಗೆಟಿಂಗ್ ಮಾಡಬಹುದು. ನಿಮ್ಮ ಅಂದ್ರೆ ನಿಮ್ಮ ಕಸ್ಟಮರ್ ಈ ಏಜ್ ಇಂದ ಈ ಏಜ್ ತನಕ ಇದ್ದಾರೆ ಅನ್ನೋದ್ರ ಮೇಲೆ ಟಾರ್ಗೆಟಿಂಗ್ ಮಾಡಬಹುದು. Gender based targeting, if your customer is a male or female ಅಥವಾ ಬೋತ್, ಇಬ್ಬರನ್ನು ಟಾರ್ಗೆಟ್ ಮಾಡುವಂತಹ ಆಪ್ಷನ್ಸ್ ಕೂಡ ಇದೆ. ಪ್ಲಸ್ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್, ಅಂದ್ರೆ ನೀವು ಎಷ್ಟು ಇನ್ವೆಸ್ಟ್ ಮಾಡ್ತೀರಾ ಅಡ್ವರ್ಟೈಸ್ಮೆಂಟ್ಗೆ, ಆ ಅಡ್ವರ್ಟೈಸ್ಮೆಂಟ್ ಇಂದ ನಿಮ್ಮ ಪೋಸ್ಟರ್ ಏನೋ ಪೋಸ್ಟರ್ ವಿಡಿಯೋ ಎಷ್ಟು ಜನರಿಗೆ ರೀಚ್ ಆಗತ್ತೆ, ಆ ರೀಚ್ ಆಗಿರೋ ಜನರಲ್ಲಿ ನಿಮಗೆ ಎಷ್ಟು ರೆಸ್ಪಾನ್ಸ್ಗಳು ಬರುತ್ತೆ ಅನ್ನೋದನ್ನ ಮುಂಚಿತವಾಗಲೇ ನೀವು ಕ್ಯಾಲ್ಕುಲೇಟ್ ಮಾಡಿ ಇಟ್ಕೋಬಹುದು. Because it is highly informative, it is highly calculative and data ಇರೋದ್ರಿಂದ, with set of data ಇರೋದ್ರಿಂದ ಫೇಸ್ಬುಕ್ ನೀವು ಪೇ ಮಾಡೋದಕ್ಕೂ ಮುಂಚೆ ಹೇಳ್ಬಿಟ್ಟಿರತ್ತೆ, ನಾವು ಹೇಳ್ಬಿಟ್ಟಿರ್ತೀವಿ ನೋಡಿ ನೀವು ದಿನಕ್ಕೆ 200 ರೂಪಾಯಿ 200 ರೂಪಾಯಿ ಸ್ಪೆಂಡ್ ಮಾಡಿ 10 ದಿನ ಅಡ್ವರ್ಟೈಸ್ಮೆಂಟ್ ರನ್ ಮಾಡ್ತಿದ್ದೀರಾ ಅಂದ್ರೆ 2000 ರೂಪಾಯಿ 10 ದಿನಕ್ಕೆ ಸ್ಪೆಂಡ್ ಮಾಡ್ತಿದ್ದೀರಾ, ದಿನಕ್ಕೆ 5,000 ರಿಂದ 10,000 ಜನರಿಗೆ ನಿಮ್ಮ ಅಡ್ವರ್ಟೈಸ್ಮೆಂಟ್ ರೀಚ್ ಆಗತ್ತೆ. ಅಂಡ್ ಪ್ರತಿದಿನ 5ರಿಂದ 10 ಅಥವಾ 15 ಎನ್ಕ್ವೈರೀಸ್ಗಳು ನಿಮಗೆ ಜನರೇಟ್ ಆಗುವಂಥದ್ದು. ಬರೀ 2000 ರೂಪಾಯಿಗೆ ದಿನಕ್ಕೆ 15 enquiry, which is way worth. I mean, ನಾನು ಎಕ್ಸಾಂಪಲ್ ಕೊಡ್ತಿರೋದು. ಸೊ ಇದನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಇದು ಹೆಂಗ್ ವರ್ಕ್ ಆಗತ್ತೆ, 5ರಿಂದ 10 ಎನ್ಕ್ವೈರಿ, 15 ಎನ್ಕ್ವೈರಿ ಹೆಂಗ್ ವರ್ಕ್ ಆಗತ್ತೆ, 2000 ರುಪೀಸ್ ಎಲ್ಲಿ ಸ್ಪೆಂಡ್ ಆಗತ್ತೆ, ಇವಾಗ ಆಗ್ಲೇ ನಾನು ಹಳೆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. Go watch those videos. ಎಲ್ಲಿನೂ ಸ್ಪೆಂಡ್ ಮಾಡೋದಕ್ಕೂ ಮುಂಚೆ ಅರ್ಥ ಮಾಡ್ಕೊಳ್ಳಿ how does this work.
ಇದು ಹೆಂಗ್ ವರ್ಕ್ ಆಗುತ್ತೆ ಅನ್ನೋದನ್ನ ಕಲೀರಿ. Then it will be helpful to you ಅಂತ ಹೇಳ್ತಾ, ಏನಾದರೂ ಇನ್ಫಾರ್ಮೇಶನ್ ಬೇಕು ಅನ್ನಂಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ವಿತ್ your phone number, ಅಥವಾ ನನ್ನ ನಂಬರ್ ಆಲ್ರೆಡಿ ನಿಮ್ಮ ಹತ್ರ ಇದ್ರೆ ನೀವು ಡೈರೆಕ್ಟ್ ಆಗಿ ಫ್ರೀ ಕನ್ಸಲ್ಟೇಷನ್ಗೆ ಕಾಲ್ ಮಾಡ್ಬೋದು. So that's all for the day. Informative ಆಗಿತ್ತು ಅಂತ ಅನ್ಕೊಂತೀನಿ. ಖಂಡಿತವಾಗ್ಲೂ ನಿಮ್ಮ ಬಿಸ್ನೆಸ್ಗೆ digital marketing ನ ಸ್ಟಾರ್ಟ್ ಮಾಡಿ, at least with basic digital foundation it will help you up. And ನಾವೇ ಕೂಡ ನಿಮಗೆ ಟ್ರೈನಿಂಗ್ ಕೊಡ್ತೀವಿ. ಯಾವಾಗ 1 ಮಂತ್ ನಾವೇ ನಿಮ್ಮ ಬಿಸ್ನೆಸ್ಗೆ ಸರ್ವಿಸ್ ಪ್ರೊವೈಡ್ ಮಾಡಿ ಆದ್ಮೇಲೆ ನಾವೇ ಟ್ರೈನ್ ಮಾಡ್ತೀವಿ. ಸೊ that ನಿಮ್ಮ ಅಕೌಂಟ್ಸ್ನ ನೀವೇ ಹ್ಯಾಂಡಲ್ ಮಾಡಿಕೊಂಡು, ನೀವೇ ಅಡ್ವರ್ಟೈಸ್ಮೆಂಟ್ ಮಾಡಿಕೊಂಡು, ನೀವೇ ಕಸ್ಟಮರ್ಸ್ ಜೊತೆ ಡಿಸ್ಕಷನ್ ಮಾಡಿಕೊಂಡು ಹ್ಯಾಪಿ ಸೆಲ್ಲಿಂಗ್ ಮಾಡ್ಕೊಂಡಿರ್ಬೋದು ಅಂತ ಹೇಳ್ತಾ, that's all for the day. Subscribe ಮಾಡೋದಕ್ಕೆ ಮರಿಬೇಡಿ. Thank you so much.